ಸಿಎಂ ಮೇಲೆ ಮುಡಾ ಹಗರಣದ ಆರೋಪ ಇದೆ: ಈರಣ್ಣ. ಗುರುವಾರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿ ಸೇರಿದಂತೆ ಅವರ ಕುಟುಂಬದ ಮೇಲೆ ಆರೋಪ ಇದೆ. ಲೋಕಾಯುಕ್ತ ಮುಡಾ ಪ್ರಕರಣ ಕ್ಲೀನ್ ಚೀಟ್ ನೀಡಿದ್ದು ಹಾಸ್ಯಾಸ್ಪದ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣಾ ಕಡಾಡಿ ಹೇಳಿದ್ದಾರೆ. ರಾಜೀನಾಮೆ ನೀಡಬೇಕಿದ್ದ ಸಿಎಂ ಆರೋಪ ಸ್ಥಾನದಲ್ಲಿದ್ದುಕೊಂಡು ತನಿಖೆ ಎದುರಿಸುತ್ತಿದ್ದಾರೆ. ಅವರಿಗೆ ಕ್ಲೀನ್ ಚೀಟ್ ನೀಡಿರುವುದು ದುರ್ದೈವ ಸಂಗತಿ ಎಂದಿದ್ದಾರೆ.
ಈ ಮುಡಾ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಕೊಡುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ ನೋಡ್ರಿ, ಯಾರ ಅಂಡರ್ ಕೆಲಸ ಮಾಡ್ತಕ್ಕಂತ ಒಂದು ಸಂಸ್ಥೆ ಅದ. ಲೋಕಾಯುಕ್ತ ಎಲ್ಲಿ ತನಕ ಎಷ್ಟು ಸ್ಟ್ರಾಂಗ್ ಇತ್ತು ಅನ್ನೋದು ನೀವು ನೋಡಿದ್ರಿ. ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಲೋಕಾಯುಕ್ತನ ಎಷ್ಟು ಗಟ್ಟಿ ಮಾಡಿದ್ದೀವಿ. ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಇರ್ಬೋದು, ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಕ್ಕಂತ ಸಂದರ್ಭದಲ್ಲಿ ಲೋಕಾಯುಕ್ತ ಎಷ್ಟು ಸ್ಟ್ರಾಂಗ್ ಇತ್ತು, ಇವತ್ತು ಲೋಕಾಯುಕ್ತ ಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನ ತಾವು ಅಧ್ಯಯನ ಮಾಡಿ ಆ ಪ್ರಶ್ನೆ ಕೇಳ್ರಿ ಅಂತ ನನಗನ್ನಿಸ್ತದ.
ಸರ್, ಮೊನ್ನೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವ ಆಯ್ತು.
ಅದು ಸರ್ಕಾರ
ಅವ್ರು ಐತಿಹಾಸಿಕ ಕಾರ್ಯಕ್ರಮ ಆಯ್ತು. ಆಮೇಲೆ ಅದೇ
Bureau report, Janata Times 7, Belagavi.